ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಅಮೃತ ನಾರಾಯಣ ಸ್ವಾಮಿ ಬೆಟ್ಟ ನೋಡ್ಕೊಂಬರೋಣ. ಇದು ಬಂದು ಕುಂಬಳಗೋಡು ಹತ್ರ ಬರುತ್ತೆ. ಕುಂಬಳಗೋಡಿಂದ ಒಂದು ಸ್ವಲ್ಪ ಮುಂದೋದ್ರೆ ಲಿಂಗಾಪುರ ಅಂತ ಹಳ್ಳಿ ಸಿಗುತ್ತೆ. ಅಲ್ಲಿ ಒಂದು ರೈಟ್ ತೊಗೊಂಡೋದ್ರೆ ಈ ಬೆಟ್ಟಕ್ಕೆ ಹೋಗುತ್ತಾರೆ. ಇದು ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಬೆಂಗಳೂರಿಂದ. ಒಂದು ಒಳ್ಳೆಯ ಜಾಗ, ದೇವಸ್ಥಾನ ಇದೆ ಬೆಟ್ಟದ ಮೇಲೆ. ಸುತ್ತಮುತ್ತ ವ್ಯೂ ಮಾತ್ರ ಟಾಪ್ ಆಗಿದೆ. ಬನ್ನಿ ನೋಡ್ಕೊಂಬರೋಣ. ನೋಡಿ, ಇದು ಲಿಂಗಾಪುರ, ಇದು ಬಸ್ ಸ್ಟ್ಯಾಂಡು. ಇಲ್ಲಿ ರೈಟ್ ತಗೋಬೇಕು ನೀವು. ಆ ಕಡೆ ಇಲ್ಲಿ ಮೈಸೂರು ರೋಡಿಂದ ಬಂದು ಕುಂಬಳಗೋಡಿಂದ ಒಳಗೆ ಬಂದು ಲಿಂಗಾಪುರ ಹಳ್ಳಿ ಹತ್ರ ರೈಟ್ ತಗೋಬೇಕು. ಅದು ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ನೋಡಿ, ಇಲ್ಲಿ ಬೆಟ್ಟಕ್ಕೆ ಹೋಗೋ ರೋಡು ಕಾಣುತ್ತೆ. ಬೆಟ್ಟದ ಮೇಲೆ ತನಕನೂ ಗಾಡಿ ತಗೊಂಡು ಹೋಗ್ಬೋದು. ನೋಡಿ, ಇಲ್ಲಿ ಆರ್ಚ್ ಬಂತಲ್ಲ, ಈ ಆರ್ಚ್ ಒಳಗಿಂದ ಹೋದರೆ ಸೀದಾ ಬೆಟ್ಟಕ್ಕೆ ಹೋಗುತ್ತೆ. ಫುಲ್ಲು ಟಾಪ್ ತನಕನೂ ಗಾಡಿ ತಗೊಂಡು ಹೋಗ್ಬೋದು. ಟೂ ವೀಲರ್ಸು, ಫೋರ್ ವೀಲರ್ಸು ಎಲ್ಲ ಬರ್ತವೆ. ಜಾಗ ಮಾತ್ರ ಸಖತ್ತಾಗಿದೆ, ಕಾಮಾಗಿದೆ. ಸುತ್ತಮುತ್ತ ವ್ಯೂ ಮಾತ್ರ ಇಡೀ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಅಂದ್ಕೊಳ್ಳಿ. ಸುತ್ತಮುತ್ತ ಸುಮಾರು ದೂರ ಊರೆಲ್ಲ ಕಾಣ್ತವೆ. ನೋಡಿ, ಅಲ್ಲಿ ಕಾಣ್ತಿದ್ಯಾ? ಈ ಕಡೆ ಬಿಡದಿ, ಅಲ್ಲೊಂದು ಬೆಟ್ಟ ಕಾಣ್ತಿದೆಯಲ್ಲ, ಅದು ಇದ್ರ ಬೆಟ್ಟ, ಅದು ಅದು ನಾರಾಯಣ ಸ್ವಾಮಿ ಬೆಟ್ಟ. ಇಲ್ಲಿಂದ ಏನೊಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಇದೆ ಅಷ್ಟೇ ಅದು. ನೋಡಿ, ಇಲ್ಲಿ ಮೇಲ್ಗಡೆ ಆ ಕಡೆ ಪಾರ್ಕ್ ಮಾಡ್ತೀವಲ್ಲ, ಇಲ್ಲಿಂದ ಮೆಟ್ಲು ಹತ್ಕೊಂಡು ಹೋಗ್ಬೋದು. ಇಲ್ಲ ಇನ್ನೂ ಸ್ವಲ್ಪ ಮುಂದೋದರೆ ಸೀದಾ ದೇವಸ್ಥಾನ ಹತ್ರನೇ ಮೇಲೆ ಹೋಗುತ್ತೆ ಗಾಡಿ. ಎಲ್ಲ ಸಮುದಾಯ ಭವನ ಎಲ್ಲ ಕಟ್ಸಿದ್ದಾರೆ. ಅಲ್ಲಿ ಕೆಳಗೆ ಬರ್ತಾನೆ ಒಂದು ಚೌಟ್ರಿ ಥರ ಸಿಕ್ತಲ್ಲ, ಅಲ್ಲೆಲ್ಲ ಕಾರ್ಯ ಮಾಡ್ಕೋಬೋದು, ಫಂಕ್ಷನ್ ಎಲ್ಲ.
ನೋಡಿ, ಇದು ಟೈಮಿಂಗ್ಸು ಗೊತ್ತಿಲ್ಲ ನಮಗೆ. ನಾವು ಬಂದಿರೋದು ಒಂದು ನಾಲ್ಕೂವರೆ ಹಂಗೆ ಬಂದಿದ್ದೀವಿ ಭಾನುವಾರ ಹೊತ್ತು. ಆದರೆ ತೆಗ್ದಿರಲಿಲ್ಲ ದೇವಸ್ಥಾನ. ನೋಡೋಕೆ ದೇವಸ್ಥಾನ ಚೆನ್ನಾಗಿದೆ, ತೆಗ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ ನೀವು ಈ ಕಡೆ ವ್ಯೂ ಹಂಗೆ ಅಲ್ಟಿಮೇಟ್ ಆಗಿದೆ. ನೋಡಿ, ಅಲ್ಲಿ ದೂರ ದೂರಕ್ಕೂ ಎಷ್ಟು ಚೆನ್ನಾಗಿ ವ್ಯೂ ಕಾಣುತ್ತೆ. ಅಮೃತ ನಾರಾಯಣ ಸ್ವಾಮಿ ಸನ್ನಿಧಿ ಲಿಂಗಾಪುರ. ಅಮೃತ ನಾರಾಯಣ ಅಂದರೆ ವಿಷ್ಣು, ವಿಷ್ಣುನ ಇಲ್ಲಿ ಅಮೃತ ನಾರಾಯಣ ಸ್ವಾಮಿ ಅಂತ ಪೂಜೆ ಮಾಡೋದು. ಈ ಕಡೆ ನೋಡಿ, ಅಲ್ಲಿ ಬಾಗ್ಲ ಹತ್ರ ಎರಡು ದ್ವಾರಪಾಲಕರದ್ದು. ಇಲ್ಲಿಂದ ವ್ಯೂ ನೋಡಿ ದೇವಸ್ಥಾನ ಮೇಲಿಂದ. ಇದು ಗರುಡಂದು. ಚೆನ್ನಾಗಿದೆ ಜಾಗ. ಮೂವತ್ತು ಕಿಲೋಮೀಟ್ರ್ ಒಳಗೆ ಒಳ್ಳೆ ಸ್ಪಾಟ್ ಮಾತ್ರ. ನೋಡಿ, ದೇವಸ್ಥಾನ ಈ ಥರ ಇದೆ. ಅಲ್ಲಿ ಒಳಗೆ ಇದು ತೆಗ್ದಿದ್ರೆ ದೇವ್ರ ದರ್ಶನನೂ ಮಾಡ್ಬೋದಿತ್ತು. ಚೆನ್ನಾಗಿದೆ ದೇವಸ್ಥಾನನೂ ಚೆನ್ನಾಗಿದೆ. ಯಾವ ಟೈಮಿಂಗು ತಿಳ್ಕೊಂಡು ಬನ್ನಿ. ಬಟ್ ನಾವು ಭಾನುವಾರ ಬಂದಿದ್ದೀವಿ, ನಾಲ್ಕೂವರೆಗೆ ಬಂದಿದ್ದೀವಿ, ತೆಗ್ದಿಲ್ಲ. ಮೋಸ್ಟ್ಲಿ ಬೆಳಗ್ಗೆ ತೆಗಿತಾರೇನೋ. ನೋಡಿ, ಇಲ್ಲಿ ಸ್ವಲ್ಪ ಹಿಂದೆ ಬಂದರೆ ನೋಡಿ, ಇಲ್ಲೆಲ್ಲ ವ್ಯೂ ಪಾಯಿಂಟ್ಸ್ ಇದ್ದಾವೆ. ನೀವು ಗಾಡಿ ಇಲ್ಲಿ ತನಕನೂ ತಗೊಂಬರ್ಬೋದು. ಸನ್ರೈಸು ಸನ್ಸೆಟ್ ನೋಡೋಕ್ಕೆ ಒಳ್ಳೆ ಜಾಗ ಇದು. ನೋಡಿ, ಎರಡು ಬಂಡೆ ಮಧ್ಯೆ ಅಷ್ಟು ಗ್ಯಾಪ್ ಇದೆ. ಇಲ್ಲಿ ಮೇಲೆ ಹತ್ತಿದ್ರೆ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ.
ಇಲ್ಲೂ ನೋಡಿ, ಅಲ್ಲಿ ವಿಷ್ಣುದು, ಭೂದೇವಿ, ಶ್ರೀದೇವಿ, ಗಣೇಶ ಒಂದು ಸಣ್ಣ ದೇವಸ್ಥಾನದೊಳಗೆ ಇಲ್ಲೂ ಇಟ್ಟಿದ್ದಾರೆ. ಇದು ಮೈನ್ ದೇವಸ್ಥಾನ ನೋಡಿ. ವ್ಯೂ ನೋಡಿ, ವ್ಯೂ ಎಷ್ಟೆಷ್ಟು ದೂರಕ್ಕೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಂದರೆ ಸುತ್ತ ಒಂದು ರೌಂಡ್ ಸುತ್ತಾಕೊಂಬಂದ್ರೆ ಸುತ್ತಮುತ್ತ ಎಷ್ಟು ಕಿಲೋಮೀಟ್ರ್ ದೂರ ಕಾಣ್ತಾವೆ ನೋಡಿ. ನೋಡಿ ಈ ಕಡೆ ನೋಡಿ ಹೆಂಗಿದೆ. ಅಂದರೆ ಸುಮಾರು ನವಿಲುಗಳಿದ್ದಾವೆ ಅನಿಸುತ್ತೆ. ನವಿಲುಗಳು ಕೂಗೋ ಸೌಂಡೆಲ್ಲ ಕೇಳ್ತಾ ಇತ್ತು. ಸ್ವಲ್ಪ ಹೊತ್ತು ಅಬ್ಸರ್ವ್ ಮಾಡಿದ್ರೆ ನಿಮಗೆ ನವಿಲುಗಳು ಕಾಣ್ತವೆ ನೋಡಿ. ಇಲ್ಲಿ ಬಂಡೆ ಮೇಲೆ ಹತ್ತಿದ್ರೆ ಈ ಕಡೆ ವ್ಯೂ ನೋಡಿ. ಆ ಕಡೆ ಇದು ಕುಂಬಳಗೋಡು, ಬಿಡದಿ ಎಲ್ಲ ಕಾಣ್ತಾವೆ ನೋಡಿ. ಜಾಗ ಚೆನ್ನಾಗಿದೆ, ಒಂದು ಅರ್ಧ ದಿನ ಟ್ರಿಪ್ ಮಾಡ್ಕೊಂಡು ಬರ್ಬೋದು. ಅರ್ಲಿ ಮಾರ್ನಿಂಗ್ ಬನ್ನಿ, ಇಲ್ಲ ಸಂಜೆ ಮೇಲೆ ಬನ್ನಿ. ಅರ್ಲಿ ಮಾರ್ನಿಂಗ್ ಬಂದರೆ ಸನ್ರೈಸ್ ಆಗೋ ಮುಂಚೆ ಬಂದರೆ ಸನ್ರೈಸು ನೋಡ್ಕೊಂಡು ಹೋಗ್ಬೋದು. ಸ್ವಲ್ಪ ಚಳಿಗಾಲ ಟೈಮ್ ಬಂದರೆ ಈ ಕಡೆ ಎಲ್ಲ ಮಂಜು ಕವಿದಿರುತ್ತೆ, ಒಳ್ಳೆ ಅಲ್ಟಿಮೇಟ್ ವ್ಯೂ ಸಿಗುತ್ತೆ ನಿಮಗೆ. ಸಂಜೆ ಬಂದರೆ ಸನ್ಸೆಟ್ಟು ನೋಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಮುಂದೆ ನಾರಾಯಣ ಸ್ವಾಮಿ ಬೆಟ್ಟ ಇದೆ, ಅದು ಚೆನ್ನಾಗಿದೆ ಜಾಗ. ಸೊ ಅಲ್ಲೊಂದು ವಿಸಿಟ್ ಕೊಡ್ಬೋದು. ಹಂಗೆ ವಾಪಸ್ ಅಲ್ಲಿಂದ ಬಿಡದಿ ಕಡೆ ಬಂದು ಬಿಡದಿ ತಟ್ಟೆ ಇಡ್ಲಿ ತಿನ್ಕೊಂಡು ಇವೆರಡು ಸ್ಪಾಟ್ ನೋಡ್ಕೊಂಡು ಆರಾಮಾಗಿ ಒಂದು ಜಾಲಿ ರೈಡ್ ಬಂದು ಹೋಗ್ಬೋದು ನೋಡಿ ಬೆಂಗಳೂರಲ್ಲಿರೋರು.
ನೋಡಿ, ಈ ಕಡೆ ಬಂಡೆಗಳೆಲ್ಲ ಚೆನ್ನಾಗಿದೆ ಅಲ್ಲ. ರಾಕ್ ಕ್ಲೈಂಬಿಂಗ್ ಮಾಡೋರೆಲ್ಲ ಇಲ್ಲಿ ಟ್ರೈ ಮಾಡ್ಬೋದು. ದೇವಸ್ಥಾನ ಇತಿಹಾಸ ಗೊತ್ತಿಲ್ಲ, ಯಾರು ಇದ್ದಿದ್ರೆ ತಿಳ್ಕೊಬೋದಿತ್ತು. ನಾವು ಓದಿರೋ ಪ್ರಕಾರ ಅದು ಒಂದು ಕೆರೆಯಲ್ಲಿ ಮುಳುಗಿದ್ದು ವಿಗ್ರಹ ಇಲ್ಲಿ ಬಂದು ಪ್ರತ್ಯಕ್ಷ ಆಗಿತ್ತಂತೆ ಆವಾಗ ಆಗಿನ ಕಾಲದಲ್ಲಿ. ಅದು ಬಂದು ಇಲ್ಲಿ ಪ್ರತ್ಯಕ್ಷ ಆದಮೇಲೆ ಅಲ್ಲಿ ದೇವಸ್ಥಾನ ಕಟ್ಸಿರೋದು. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.